ಬರಬೇಕು ಪ್ರಹ್ಲಾದ್ ಅವರೇ. ಪ್ರಹ್ಲಾದ ವರದ ಬಾಲ ಭಜನಾ ಮಂಡಳಿ, ರಾಮಂತಪುರ್. ಅವರು ಆಗೋಪ ಆಬಾಲ ಗೋಪಾಲ ಮಕ್ಕಳು ಎಷ್ಟು ಜನ ಹೇಳಿಕ್ಕೆ ಬರೋದಿಲ್ಲ, ಆದರೂ ಇದಕ್ಕೂ ನಾಲ್ಕೇ ಜನಕ್ಕೆ ತಂದಿದ್ದಾರೆ. ಇಪ್ಪತ್ತು ಮಕ್ಕಳು. ಏನಪ್ಪ ಫ್ಯಾಮಿಲಿ ಪ್ಲಾನಿಂಗ್ ಬೇಡ. ಬಾ.
ಶೇಷಾಚಲ
ಕಾರ್ಯಕ್ರಮ ನಿಮಗೆ ಒಪ್ಪಿಸ್ತಾ ಇದ್ದೀನಿ. ಹದಿನೈದು ನಿಮಿಷದಲ್ಲಿ ಮುಗಿಸ್ಬೇಕು ಕಾರ್ಯಕ್ರಮ.
ಹದಿನೈದು. ಶೇಷಾಚಲ ನಾಯಕ
ಇಪ್ಪತ್ತು
ನೀವು ಕೂಡಿ
ಹೆಸರು ಹೇಳಿ ಒಬ್ರೊಬ್ರದ್ದು ಅವರೇ ಹೇಳ್ತಾರೆ. ನಿಮ್ಮ ಹೆಸರು ಹೇಳಮ್ಮ.
ಹೆಸರು ಹೇಳಬೇಕು.
ಅನಿರುದ್ಧ.
ಹಾ, ಪೂರ್ಣ ಹೆಸರು.
ಕರಣಂ ಅನಿರುದ್ಧ. ನನ್ನ ಹೆಸರು ಅದಿತಿ.
ನನ್ನ ಹೆಸರು ಶ್ರುತಿ ಅಪ್ಸಿಂಗಿಕರ್. ನನ್ನ ಹೆಸರು ಶ್ರುತಿ ಅಪ್ಸಿಂಗಿಕರ್.
ಚಪ್ಪಾಳೆ ಬಾರಿಸಬೇಕು ಪ್ರತಿ ಹಾಡಿಗೂ.
ನನ್ನ ಹೆಸರು ಸುಶ್ರಿತಾ ಸಿದ್ದಿ.
ಮೊದಲಿಗೆ ಶ್ರೀ ಪ್ರಸನ್ನ ವೆಂಕಟದಾಸರ ರಚನೆಯ ಶೇಷಾಚಲ ನಾಯಕ ಸಲಹೆಯ ಅಶೇಷ ದುರಿತ ದೂರಕ ಹಾಡಿನಿಂದ ಈ ಕಾರ್ಯಕ್ರಮ ಪ್ರಾರಂಭ ಮಾಡ್ತಿದ್ದೀವಿ. ಹರೇ ಶ್ರೀನಿವಾಸ. ಶೇಷಾಚಲ ನಾಯಕ ಶೇಷಾಚಲ ನಾಯಕ ಸಲಹಯ್ಯ ಅಶೇಷ ದುರಿತ ದೂರಕ ಶೇಷಾಚಲ ನಾಯಕ ಸಲಹಯ್ಯ ಅಶೇಷ ದುರಿತ ದೂರಕ ಮಕರಾಲಯ ಸದನಾ ಮಾಧವ ಮಕರ ಕುಂಡಲ ಕರಣ ಮಕರಾಲಯ ಸದನಾ ಮಾಧವ ಮಕರ ಕುಂಡಲ ಕರಣ ಮಕರ ಕೇತನ ತಾತ ಮಾಕಾಂತ ವಿಲಸಿತ ಮಕರ ಕೇತನ ತಾತ ಮಾಕಾಂತ ವಿಲಸಿತ ಮುಕುಟ ಕೌಸ್ತುಭ ಭೂಷಿತ, ಮುಕುಟ ಕೌಸ್ತುಭ ಭೂಷಿತ ಮುಕುಂದ ಶೇಷಾಚಲ ನಾಯಕ ಸಲಹಯ್ಯ ಅಶೇಷ ದುರಿತ ದೂರಕ. ಸ್ವಾಮಿ ಪುಷ್ಕರಣಿ ವಾಸ ಮುಕುಂದ ಸಾಮಗಾಯನ ವಿಲಾಸ. ಸೋಮದ್ಯುಮಣಿ ನಯನಾಬ್ಜ ದುರ್ವಾದಳ, ಸೋಮದ್ಯುಮಣಿ ನಯನಾಬ್ಜ ದುರ್ವಾದಳ ಶ್ಯಾಮ ಸಿರಿಭೂಲೋಲ, ಶ್ಯಾಮ ಸಿರಿಭೂಲೋಲ ಮುಕುಂದ ಶೇಷಾಚಲ ನಾಯಕ ಸಲಹಯ್ಯ ಅಶೇಷ ದುರಿತ ದೂರಕ. ಸನ್ಮಾರ್ಗವ ತೋರಿಸೋ ಸಂತರ ಸನ್ನಿಧಾನದಲ್ಲಿರಿಸೋ, ಸನ್ಮಾರ್ಗವ ತೋರಿಸೋ ಸಂತರ ಸನ್ನಿಧಾನದಲ್ಲಿರಿಸೋ. ಶೂನ್ಯ ಭಾಗ್ಯನ ನೋಡಿ ಸಲಹಯ್ಯ ತಂದೆ, ಶೂನ್ಯ ಭಾಗ್ಯನ ನೋಡಿ ಸಲಹಯ್ಯ ತಂದೆ ಪ್ರಸನ್ನ ವೆಂಕಟನಾಯಕ, ಪ್ರಸನ್ನ ವೆಂಕಟನಾಯಕ ಮುಕುಂದ ಶೇಷಾಚಲ ನಾಯಕ ಸಲಹಯ್ಯ ಅಶೇಷ ದುರಿತ ದೂರಕ, ಸಲಹಯ್ಯ ಅಶೇಷ ದುರಿತ ದೂರಕ. ಹರೇ ಶ್ರೀನಿವಾಸ. ಈಗ ಮಕ್ಕಳಿಂದ ನವವಿಧ ಭಕ್ತಿ ಉಗಾಭೋಗ ಹೇಳ್ತಾರೆ. ಮೊದಲಿಗೆ ಹೇಳ್ತಾರೆ
ಶ್ರೀ ಪ್ರ ಶ್ರೀ ಪ್ರಸನ್ನ ವೆಂಕಟದಾಸರ ಉಘಾಭೋಗ ನವವಿಧ ಭಕುತಿ ಫಲಸ್ತುತಿ. ಹರಿಯ ಓಂ ಭಕ್ತು ಭಕುತಿ ಬಲ್ಲ ಧೀರ, ಹರಿಯ ಓಂ ಭಕ್ತು ಭಕ್ತಿ ಬಲ್ಲ ಧೀರ, ಮರಳಿ ಸಂಸ್ಕೃತಿಯಲ್ಲಿ ಹುಟ್ಟಿ ಬಾರ, ಮರಳಿ ಸಂಸ್ಕೃತಿಯಲ್ಲಿ ಹುಟ್ಟಿ ದುರಿತ ದುಷ್ಕೃತಿಗಳ ಕಂಡು ಶೇರ, ಹಿರಿಯರೋಳ್ ಬಿರಿನುಡಿ ಜಿಹ್ವಗೆ ತಾರ. ಪ್ರಸನ್ನ ವೆಂಕಟ ಗಿರಿಯ ಉದಾರ, ಪ್ರಸನ್ನ ವೆಂಕಟ ಗಿರಿಯ ಉದಾರಣ. ಚರಣಾಬ್ಜನಿಷ್ಠೆ ಅಂಗಡಿ ಇಟ್ಟು ತೋರ, ಅಂಗಡಿ ಇಟ್ಟು ತೋರ,
ಅಂಗಡಿ ಇಟ್ಟು ತೋರ.
ಶ್ರವಣ ಭಕ್ತಿ, ಶ್ರವಣ ಭಕ್ತಿ ಉಗಾಭೋಗ.
ಹರಿಕಥಾ ಶ್ರವಣಕ್ಕೆ ಮನವಿಟ್ಟ ಪ್ರೌಢ, ಹರಿಕಥಾ ಶ್ರವಣಕ್ಕೆ ಮನವಿಟ್ಟ ಪ್ರೌಢ,
ಅರವತ್ತುಗಳಿಗೆ ವ್ಯರ್ಥ ಹೋಗಗೊಡ, ಪರಮ ಪದವಿಗೆ ಯೋಗ್ಯನವನೇ ಗಣ, ನರಕದ ಬಟ್ಟೆಯ ದೂರದಲ್ಲೂ ನೋಡ,
ಪ್ರಸನ್ನ
ವೆಂಕಟ ಪತಿಯಂಗ್ರಿಗಾಢ, ಪ್ರಸನ್ನ ವೆಂಕಟ ಪತಿಯಂಗ್ರಿಗಾಢ, ತರದಲಪ್ಪುತಮಯ್ಯ ಮರೆದು ಮಾತನಾಡ, ಮೈಯ ಮರೆದು ಮಾತನಾಡ, ಮೈಯ ಮರೆದು ಮಾತನಾಡ. ಕೀರ್ತನಾ ಭಕ್ತಿ.
ಹರಿನಾಮ ಕೀರ್ತನೆಯ ಬಕುತಿ ತುಂಬಿ ಪೇಳುವ, ಹರಿನಾಮ ಕೀರ್ತನೆಯ
ಭಕುತಿ ತುಂಬಿ ಪೇಳುವ, ಸರಸ ಭಾವದಲೆ ಕಣ್ಣೊರತಿಯನು ತಾಳುವ, ಹರುಷಾಮೃತಾಬ್ಧಿಯಲಿ ಮುಳು ಮುಳುಗಿಯೇಳುವ, ದುರಿತ ಗಜದ ಮಂಡಿಯನು ಹೊಡೆದು ಕೀಳುವ, ಹರಿಯಂತೆ ಕೂಗಿ ಸಜ್ಜನರೊಳಗೆ ಬಾಳುವ, ಹರಿಯಂತೆ ಕೂಗಿ ಸಜ್ಜನರೊಳಗೆ ಬಾಳುವ, ಪ್ರಸನ್ನ ವೆಂಕಟ ಭಟಗೆ ಮನೊಲಿವ, ಭಟಗೆ ಮನೊಲಿವ, ಭಟಗೆ ಮನೊಲಿವ. ಸ್ಮರಣ ಭಕ್ತಿ.
ಹರಿಸ್ಮರಣೆಗೆ ವಿಸ್ಮೃತಿಯ ನವಜರೀದ, ಹರಿಸ್ಮರಣೆಗೆ ವಿಸ್ಮೃತಿಯ ನವಜರೀದ, ಚಿರಕಾಲದ ಗಮನೊಮ್ಮೆಂದೊಮ್ಮೆಲೆ ತರಿದ, ಪರಮ ಭಾಗವತರ ಮೇಳನವ ಬರೆದ,
ನೆರಹಿತ ಕರಿಗೆಲ್ಲ ಮುಕುತಿಗೆ ಕರೆದ,
ವರಬಿಂಬ ಕಾಮುವ ಕಂಗಳ ತೆರೆವ, ಪರಸನ್ನ ವೆಂಕಟ
ಕಂಗಳ
ತೆರೆವ,
ಪರಸನ್ನ ವೆಂಕಟೇಶನ ಹೊಂದಿ ಮೆರೆದ, ಹೊಂದಿ ಮೆರೆದ,
ಹೊಂದಿ ಮೆರೆದ.
ಪಾದ ಸೇವನ.
ಕೊನೆ ಕೊನೆ ಎರಡು ಹೇಳು, ಲಾಸ್ಟ್ ಕೊನೆ. ಆತ್ಮನಿವೇದನ.
ಹರಿಗೆ ತನ್ನಾತ್ಮ ನಿವೇದನಾದಿಂದ,
ಹರಿಗೆ ತನ್ನಾತ್ಮ ನಿವೇದನಾದಿಂದ ಊರಿ ಜಲ ಮಣ್ಣು ಗಾಳಿ ಹೊಂದ,
ಸ್ವರೂಪನೇ
ಹರಿಯಾತ್ಮ ಅರ್ಪಿಸಿ ನಿಂದ, ಹರುಷವೆಂಬ ಉನ್ನಾದದಿಂದ, ಪರಸನ್ನ ವೆಂಕಟ ಪತಿಭಕ್ತಿಯಿಂದ, ಪರಸನ್ನ ವೆಂಕಟ ಪತಿಭಕ್ತಿಯಿಂದ,
ಸುರ ಋಷಿ
ನರರಿಗೆಲ್ಲ ನಿಜ
ನಿಜಾನಂದ ನಿಜಾನಂದ ನಿಜಾನಂದ.
ನವವಿಧ ಭಕ್ತಿ.
ಪದ್ಯ.
ಹರಿಕಥಾ ಶ್ರವಣ
ಶ್ರವಣಕ್ಕೆ ಹರಿನಾಮ ಸಂಕೀರ್ತನೆ,
ಹರಿಕ ಹರಿಕಥಾ ಶ್ರವಣ ಹರಿನಾಮ ಸಂಕೀರ್ತನೆ, ಹರಿಸ್ಮರಣೆ ಹರಿಪಾದ ಸರ್ವದಾ ಸೇವನೆ, ಹರಿಪೂಜೆ ತನುಮನ ದಾಸ್ಯ ಸುಖತ್ವ, ಹರಿಗಾತ್ಮಾರ್ಪಣೆ ಮುಕುತಿಯ ಪತತ್ವ, ಪರಸನ್ನ ವೆಂಕಟ ಪರಬ್ರಹ್ಮ ಸಿದ್ಧ, ಪರಸನ್ನ ವೆಂಕಟ ಪರಬ್ರಹ್ಮ ಸಿದ್ಧ, ಗುರು ಶ್ರುತಿ ಸ್ಮೃತಿಯೊಳಿದೆ ಪ್ರಸಿದ್ಧ, ಶ್ರುತಿಯೊಳಿದೆ ಸುಪ್ರಸಿದ್ಧ, ಶ್ರುತಿಯೊಳಿದೆ ಸುಪ್ರಸಿದ್ಧ. ಹರೇ ಶ್ರೀನಿವಾಸ. ಕೊನೆಗೆ ಒಂದು ಆ, ಭಾಗವತದಲ್ಲಿ ಒಂದು ದಾಸರು ಮಾಡಿದ್ದಾರೆ, ಆ ಹಾಡನ್ನು ಹೇಳಿ ನಮ್ಮ ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ.
ರಂಗಗೋಕುಲದೊಳಗ ಶೃಂಗಾರ ಚೇಷ್ಟೆಯ ಮಾಡಿದ ಅಂತೇಳಿ ಇದನ್ನ ಯಥಾಶಕ್ತಿ ನಾನು ಸಂಯೋಜನೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಕೊನೆಯ ಅಂಕಿತ ಒಂದು ಪದ ಹಾಡಿಬಿಡ್ತೇನೆ. ರಂಗ ಗೋಕುಲ ಒಳಗಾಡಿದ ಬಲ ಶೃಂಗಾರ ಚೇಷ್ಟೆಯ ಮಾಡಿದ, ರಂಗ ಗೋಕುಲದೊಳಗಾಡಿದ ಬಲು ಶೃಂಗಾರ ಚೇಷ್ಟೆಯ ಮಾಡಿದ, ಮಂಗಳ ಮಹಿಮ ಕೊಂಡಾಡಿದ, ಮಂಗಳ ಮಹಿಮ ಕೊಂಡಾಡಿದ, ಭಕ್ತ ಜಂಗುಳಿಗೆ ಮುಕ್ತಿ ನೀಡಿದ, ರಂಗ ಗೋಕುಲದೊಳಗಾಡಿದ ಬಲು ಶೃಂಗಾರ ಚೇಷ್ಟೆಯ ಮಾಡಿದ, ತ್ರಿಪುತಿಯಾಗದ ಪ್ರಾಕೃತರಂತೆ ನಿತ್ಯ ತ್ರಿಪುತನು ತಾನು ರೋದಿಸಿ ಮತ್ತೆ ಕುಪಿತನಾಗುತ್ತ ಕಲ್ಲು ವಿಡಿದನು ಬೆಣ್ಣೆ, ಕುಪಿತನಾಗುತ್ತ ಕಲ್ಲು ವಿಡಿದನು ಬೆಣ್ಣೆಯ ಪಡಗವ ಕ್ಷಣ ಒಡೆದನು, ರಂಗ ಗೋಕುಲದೊಳಗಾಡಿದ ಬಲು ಶೃಂಗಾರ ಚೇಷ್ಟೆಯ ಮಾಡಿದ. ಕೋಪದಿ ಕೋಲು ತಕ್ಕೊಂಡಳು ನೋಡಿ ಶ್ರೀ ಪ್ರಸನ್ನ ವೆಂಕಟ ನೋಡಲು, ಕೋಪದಿ ಕೋಲು ತಕ್ಕೊಂಡಳು ನೋಡಿ ಶ್ರೀ ಪ್ರಸನ್ನ ವೆಂಕಟ ನೋಡಲು, ದಯಾಪರ ಮೆಲ್ಲ ಮೆಲ್ಲ ನೈದಲು ಬಂದು, ದಯಾಪರ ಮೆಲ್ಲ ಮೆಲ್ಲ ನೈದಲು ಬಂದು, ಕಂಡು ಗೋಪಮ್ಮ ಸಿಕ್ಕಿದೆ ಎಂದಳು, ರಂಗ ಗೋಕುಲದೊಳಗಾಡಿದ ಬಲು ಶೃಂಗಾರ ಚೇಷ್ಟೆಯ ಮಾಡಿದ, ಬಲು ಶೃಂಗಾರ ಚೇಷ್ಟೆಯ ಮಾಡಿದ. ಹರೇ ಶ್ರೀನಿವಾಸ. ಕೊನೆಗೆ ಎರಡೇ ನುಡಿ ಬಿಡನೋ ನಿನ್ನಂಗ್ರಿ ಹಾಡ್ತಾರೆ. ಬಿಡನ ಲಾಸ್ಟ್ ಲಾಸ್ಟ್ ಬಿಡನೋ ನಿನ್ನಂಗ್ರಿ ಶ್ರೀನಿವಾಸ.
ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆನೋ ಶ್ರೀನಿವಾಸ, ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆನೋ ಶ್ರೀನಿವಾಸ, ತಿಂಗಳವನಲ್ಲ ಶ್ರೀನಿವಾಸ, ವತ್ಸರಂಗಳವನಲ್ಲ ಶ್ರೀನಿವಾಸ, ರಾಜಂಗಳ ಸವಳಿಪೆ ಶ್ರೀನಿವಾಸ, ಭಾವಂಗಳ ದಾಟುವೆ ಶ್ರೀನಿವಾಸ, ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆನೋ ಶ್ರೀನಿವಾಸ, ನಿನ್ನವ ನಿನ್ನವ
ದಾಟಿಸೆ ಶ್ರೀನಿವಾಸ, ಓ ನಿನ್ನಂಗ್ರಿ ಶ್ರೀನಿವಾಸ, ನಿನ್ನ ದುಡಿಸಿಕೊಳ್ಳಲು ಶ್ರೀನಿವಾಸ, ಎನ್ನ ನಿನ್ನವ ಶ್ರೀನಿವಾಸ, ನಾನನ್ಯವನರಿಯನೋ ಶ್ರೀನಿವಾಸ, ಮನ್ನಿಸೋ ತಾಯಿ ತಂದೆ ಶ್ರೀನಿವಾಸ, ಅಯ್ಯ ತನ್ನಿಸೋ ತಾಯಿ ತಂದೆ ಶ್ರೀನಿವಾಸ,
ನಾನ್ಯವನರಿಯನು ಶ್ರೀನಿವಾಸ, ಅಯ್ಯ ಮನ್ನಿಸೋ ತಂದೆ ಶ್ರೀನಿವಾಸ, ಅಯ್ಯ ಮನ್ನಿಸೋ ತಂದೆ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ,
ವೆಂಕಟಾದ್ರಿ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ, ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎಮ್ಮ ದುಡಿಸಿಕೊಳ್ಳಲೋ ಶ್ರೀನಿವಾಸ, ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ, ದುಡಿಸಿಕೊಳ್ಳಲೋ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ. ಹರೇ ಶ್ರೀನಿವಾಸ ಹೇಳ.
ಹರೇ ಶ್ರೀನಿವಾಸ.
ಮಕ್ಕಳ ಸಮೂಹದಲ್ಲಿ ಪ್ರಹ್ಲಾದರು ಹಾಡಿದ್ದಾರೆ, ಅವರು ಒಂದು ಮಗುನೇ. ದಾಸ ಸಾಹಿತ್ಯ ಪ್ರಸನ್ನ ವೆಂಕಟದಾಸು ವಿಶೇಷವಾಗಿ ಕೊಡ್ತಾ ಇದ್ದೀವಿ. ಅದರ ಉಪಯೋಗ ಸರಿಯಾಗಿ ಮಾಡಿಕೊಂಡು ಮುಂದಿನ ಕಾರ್ಯಕ್ರಮದಲ್ಲಿ ಮಕ್ಕಳಿಗೂ ಕಲಿಸಬೇಕು. ಹೆಸರು ಹೇಳಪ್ಪ ಒಬ್ಬೊಬ್ಬರು ಮಕ್ಕಳ ಹೆಸರು.
ಅನಿರುದ್ಧ ಎದ್ದೇಳು, ಇಲ್ಲೇ ನಿಂದ್ರು, ಈ ಕಡೆ ಅನಿರುದ್ಧ, ಇದು ಹಿಡ್ಕೊ ಅಷ್ಟು.
ಮತ್ತೆ ರಾಮದೇವರು ಮಹಿಪದಾಸರು ಕಲಿಬೇಕು. ಹ್ಞೂ ಕಲ್ತೀಯಾ?
ನಮಸ್ಕಾರ ಮಾಡು.
ಅದಕ್ಕೆ ರಾಮ
ಆ ಕಡೆ ನೋಡು, ಆ ಟ್ರೋಫಿ ತಗೋ. ಅದಿತಿ ಬಿ ಅಲ್ಲ ಅಪ್ಪಿ
ಎಲ್ಲಿ ಕೊಡ್ತೀಯ? ಏನು ಹೇಳ್ತೀರಪ್ಪ?
ಅದಿತಿ ಬಿ ಹಿಡ್ಕೊಂಡು ಕ್ಯಾಲೆಂಡರ್.
ಹೆಸರು
ಶ್ರುತಿ ಅಪ್ಸಂಗಿಕರ್ ಹಿಡ್ಕೊಂಡು ನಿಂದ್ರಿ. ಶ್ರುತಿ ಹಿಡ್ಕೊಂಡು ನಿಂದ್ರು. ನೆಕ್ಸ್ಟ್ ಸುಶ್ರಿತಾ ಸಿದ್ಧಿ. ಹತ್ತು ಕೈಯಲ್ಲಿ ಹಿಡ್ಕೊಂಡು ಒಂದೇ ಮಾಡಿ
ಅಲ್ವಾ? ಸಂಕಟ ಮುಂದಿಗೆ ಎಲ್ಲ ಗಿರಿಗಳು ಬಂದು ಮುಂದೆ ವೃಕ್ಷ ಡಿಗ್ರಿ ಹಾಂ ಡಿಗ್ರಿ ಅಲ್ಲ.
ತೋರ್ಸ ಇಡೀ ಕಾಣಿಸಂಗೆ ಈಗ
ಪ್ರಹ್ಲಾದರ ಮಕ್ಕಳು.
ಬರ್ರಿ ಒಂದ್ಸರ್ತಿ ಗುರುಗಳು ನಿಮ್ಮ ಜೊತೆ
ಮುಂದೆ ಮುತ್ತುರಂಗ ಭಜನಾ ಮಂಡಳಿ, ಮುತ್ತುರಂಗ ಭಜನಾ ಮಂಡಳಿ ಬಾಲಕರು ಬರಬೇಕು, ಬಾಲ ಬಾಲಿಕೆಯರು.
ನವ ಶ್ರೀನಿವಾಸ ನವ ನವ ಶ್ರೀನಿವಾಸ ಪುಣ್ಯವನರಿಯನೋ ಶ್ರೀನಿವಾಸ ಮನ್ನಿಸು ತಾಯ್ ತಂದೆ ಶ್ರೀನಿವಾಸ ಮನ್ನಿಸು ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ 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 ಮನ್ನಿಸು ತಾಯ್ ತಂದೆ ಶ್ರೀನಿವಾಸ ಮನ್ನಿಸು ತಾಯ್ ತಂದೆ ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ ಸನ್ನ ವೆಂಕಟಾದ್ರಿ ಶ್ರೀನಿವಾಸ ಹರೇ ಶ್ರೀನಿವಾಸ ಎನ್ ಬಿಟ್ಟೇನೋ ನನ್ನಂಗ್ರಿ ಶ್ರೀನಿವಾಸ ದುಡಿಸಿಕೊಳ್ಳಲು ಶ್ರೀನಿವಾಸ. ಶ್ರೀನಿವಾಸ ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಚಾತುರ್ಮಾಸದಲ್ಲಿ ನಾವು ಪ್ರಸನ್ನ ವೆಂಕಟದಾಸ ಆರಾಧನೆ ಮಾಡೋದು ವಿಶೇಷ ವಿಶೇಷ. ನೀವೆಲ್ಲರೂ ಕೂಡಿ ಮಾಡಿದ್ದಕ್ಕೆ ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಆಗಿದೆ. ಮಾತಾಡಲಿಕ್ಕೆ ಹೇಳಿಕೆ ಬರಲ್ಲ, ಕಣ್ಣಲ್ಲಿ ನೀರು ಬರ್ತಾ ಇದೆ. ಆನಂದ ಬಾಷ್ಪ. ಮಾಮಿ ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಪ್ರಸನ್ನ ವೆಂಕಟದಾಸರ ಆರಾಧನಾ ಅಂಗವಾಗಿ ಇವತ್ತು ಮೂಲರಾಮ ದಿಗ್ವಿಜಯರಾಮ ಮೂಲ ಸೀತಾದೇವಿಯರ ದಿವ್ಯ ಸನ್ನಿಧಾನ ಹಾಗೂ ಏನೇ ಕಾರ್ಯಕ್ರಮ ಮಾಡಿ ಸಣ್ಣ ಪುಟ್ಟ ಏನೇ ಕಾರ್ಯ ಮಾಡಿದರೆ ಕೂಡ ಅಸ್ಮದ್ ಗುರು ಅಂತರ್ಗತ ಅಂತ ಸಮರ್ಪಣೆ ಮಾಡ್ತೀವಿ. ಗುರುಗಳೆಲ್ಲೋ ಇರ್ತಾರೆ, ಅದೇ ಕೂತಲ್ಲೇ ಸ್ಮರಿಸ್ತೀವಿ. ಇದು ಹಂಗಲ್ಲ, ನಿಮ್ದೆಲ್ಲರದು ಪುಣ್ಯ. ಪ್ರತ್ಯಕ್ಷವಾಗಿ ನೇರವಾಗಿ ಗುರುಗಳ ಸನ್ನಿಧಾನದಲ್ಲಿ ಇದನ್ನು ಮಾಡಿದ್ರಿ. ಅದು ರಾಮದೇವರಿಗೆ ಸ್ವಾಮಿಗಳು ಅರ್ಪಣೆ ಮಾಡಿದ್ದಾರೆ, ಅದರಲ್ಲಿ ಸಂಶಯವೇ ಇಲ್ಲ. ಮತ್ತೆ ಹನ್ನೆರಡು ಗಂಟೆ ಕಾಲ, ಒಂದ್ ತಾಸು ಎರಡು ತಾಸಲ್ಲ ಇದು, ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಎಡಬಿಡದೆ, ಒಂದು ಕ್ಷಣ ಕೂಡ ಬಿಡದೆ, ಮಧ್ಯದಲ್ಲಿ ಭಗವಂತನ ಪ್ರೀತ್ಯಾಸ್ಪದವಾಗಿದ್ದೇನು ಗಾಯನ ಸೇವೆ ಆದರೆ ನೃತ್ಯ ಸೇವೆ ಕೂಡ, ಅದನ್ನು ಕೂಡ ಏಕಾದಶಿ ಅತ್ಯಂತ ಉತ್ಸಾಹದಿಂದ ನೀವೆಲ್ಲರೂ ಕೂಡ ಮಾಡಿದ್ದೀರಿ. ಇದಕ್ಕೆಲ್ಲ ಪ್ರೋತ್ಸಾಹವನ್ನು ಕೊಟ್ಟಂತಹ ನಮ್ಮ ದತ್ತು ಅವರಿಗೆ ವಿಶೇಷವಾಗಿ ಸ್ವಾಮಿಗಳ ಅನುಗ್ರಹ ಯಾವಾಗಲೂ ಅವ್ರ ಮೇಲೆ ಇನ್ನಿಷ್ಟು ಆಗಲಿ ಇದ್ದೇ ಇದೆ. ಇನ್ನಿಷ್ಟು ಚೆನ್ನಾಗಿ ಅವರು ಸಹಸ್ರಾರು ವರ್ಷ ವಂಶ ಪರಂಪರವಾಗಿದು ನಡಿಲಿ, ಪ್ರಸನ್ನ ವೆಂಕಟದಾಸರ ಸಾಹಿತ್ಯ ಮುಂದುವರೆಸಲಿ ಅಂತ ಹೇಳಿ ಸ್ವಾ ಸ್ವಾಮಿಗಳನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹರೇ ಶ್ರೀನಿವಾಸ, ಶ್ರೀಕೃಷ್ಣ ಅರ್ಪಣ.
ಹರೇ ಶ್ರೀನಿವಾಸ.
ಶ್ರೀಗಳವರು ನಿನ್ನೆ ಮಂತ್ರಾಕ್ಷತೆ ಕೊಟ್ಟಿದ್ದಾರೆ, ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತಂದೇಳಿ. ಶ್ರೀ ಪ್ರಸನ್ನ ವೆಂಕಟದಾಸರ ಆರಾಧನೆ ಬಾಗಲಕೋಟೆಯಲ್ಲಿ ನಡೀತಾ ಇದೆ. ಪ್ರಸನ್ನ ವೆಂಕಟದಾಸರ ಆರಾಧನೆ ಬಾಗಲಕೋಟೆಯಲ್ಲಿ ನಡೀತಾ ಇದೆ. ಅವರು ಅಲ್ಲಿಂದ ನಮಗೆ ಶ್ರೀ ಪ್ರಸನ್ನ ವೆಂಕಟದಾಸರು, ಪ್ರಾಣದೇವರು, ವೆಂಕಟರಮಣ ಮಂತ್ರಾಕ್ಷತೆಗಳನ್ನು ಕಳಿಸಿಕೊಡ್ತಾರೆ. ಶ್ರೀಗಳವರ ಮಂತ್ರಾಕ್ಷತೆ ಮತ್ತು ಬಾಗಲಕೋಟೆಯಿಂದ ಬರುವಂತಹ ಪ್ರಸನ್ನ ವೆಂಕಟದಾಸ ಮಂತ್ರಾಕ್ಷತೆ ಎಲ್ಲನೂ ಕೂಡಿಸ್ಬಿಟ್ಟು ಕಲ್ಸಕ್ತಿ ಸಹಿತ ತಮ್ಮ ತಮ್ಮ ಭಜನಾ ಮಂಡಳಿಗೆ ಮ ಎಲ್ಲರಿಗೂ ಸೇರುವಂತೆ ಮಾಡುತ್ತೇವೆ ಒಂದು ಹತ್ತು ಹದಿನೈದು ದಿವಸದಲ್ಲಿ. ಹರೇ ಶ್ರೀನಿವಾಸ. ಎಲ್ಲರೂ ಇದೇ ರೀತಿ ಮತ್ತು ಬರುವ ವರ್ಷನೂ ಇದೇ ಕಾರ್ಯಕ್ರಮ ಇದೇ ನಮ್ಮ ಮಠದಲ್ಲಿ ಆಗಬೇಕು. ಈ ಸಲ ಇಪ್ಪತ್ತೈದು ಭಜನಾ ಮಂಡಳಿ ಇಪ್ಪತ್ತೈದು ವೈಯಕ್ತಿಕವಾಗಿ ಮಾಡಿದ್ದಾರೆ. ಮುಂದಿನ ಸಲ ಮೂವತ್ತು ಭಜನಾ ಮಂಡಳಿ ಮೂವತ್ತು ವೈಯಕ್ತಿಕ ಆಗಬೇಕು. ಹನ್ನೆರಡು ತಾಸು ಮಾಡಿದ್ದೀವಿ, ಮುಂದೆ ಹದಿನೆಂಟು ತಾಸು ಮಾಡೋಣ. ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೆ ಅದೇ ರೀತಿ ಏಕಾದಶಿ ಸೇವೆ ಆಗಬೇಕು. ನಿಮ್ಮೆಲ್ಲರ ಸಹಕಾರದಿಂದ ಆಗೋದು. ಹರೇ ಶ್ರೀನಿವಾಸ. ಮತ್ತೆ ಕಲಿಯೋಣ.
ಹರೇ ಶ್ರೀನಿವಾಸ. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಾಗವತರು ದಯ ಮಾಡಿಹರು. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಾಗವತರು ದಯ ಮಾಡಿಹರು. ಸತ್ಯವಂತರಿಗೆ ಸತ್ಯ ದರ್ಶನಕ್ಕಾಗಿ, ಸತ್ಯವಂತರಿಗೆ ಸತ್ಯ ದರ್ಶನಕ್ಕಾಗಿ ಸತ್ಯಾತ್ಮ ಶ್ರೀಗಳು ನಿಂದಿಹರು. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಗವತರು ದಯ ಮಾಡಿಹರು. ಚಾತುರ್ಮಾಸ್ಯದ ಸಂಕಲ್ಪದೊಂದಿಗೆ ಚತುರ್ವಿಧ ಪುರುಷಾರ್ಥ ಅರುಹಿದರು. ಚಾತುರ್ವರ್ಣದ ನಿಜ ಅರ್ಥವನು, ಚಾತುರ್ವರ್ಣದ ನಿಜ ಅರ್ಥವನು ಚಾತುರ್ಯದಿಂದಲಿ ವರ್ಣಿಸುತಿಹರು. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಗವತರು ದಯ ಮಾಡಿಹರು. ಏನು ಪೆಳಲಿನ ಇವರ ಮಹಿಮೆಯನು ನಾಮ ಮಾತ್ರದಿ ಭವನೀಗುತ್ತಲಿಹರು. ಸಂಕಲ್ಪ ಮಾತ್ರದಿ ಅಲ್ಪ ಜನರಿಗೆ, ಸಂಕಲ್ಪ ಮಾತ್ರದಿ ಅಲ್ಪ ಜನರಿಗೆ ವಿಕಲ್ಪಗಳೆಲ್ಲವ ಕಳೆಯುತ್ತಲಿಹರು. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಗವತರು ದಯ ಮಾಡಿಹರು. ಜನಸಾಗರ ಕಂಡು ಮನದಿ ಮುದವಗೊಂಡು ಮದನ ಗೋಪಾಲನ ಬೇಡುತ್ತಲಿಹರು. ಜನರ ದುಃಖವ ಪರಿಹರಿಸೆಂದು ಪ್ರಾರ್ಥಿಸಿ, ಜನರ ದುಃಖವ ಪರಿಹರಿಸೆಂದು ಪ್ರಾರ್ಥಿಸಿ ನಿರುತ ಅನಂತನ ಪೂಜಿಸುತಿಹರು. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಗವತರು ದಯ ಮಾಡಿಹರು. ದಿಗ್ವಿಜಯ ರಮನ ದಿಗ್ವಿಜಯ ಪತಾಕೆಯ ದಿಗ್ಗಜದಿ ಹಿಡಿಯುತ್ತ ಮುಂದೆ ನಿಂತಿಹರು. ಮಧ್ವಮತದ ಉದ್ದೇಶವ ಸಾರುತ, ಮಧ್ವಮತದ ಉದ್ದೇಶವ ಸಾರುತ ಮಧ್ವ ವಿಜಯವನ್ನು ತೋರಿದರು. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಗವತರು ದಯ ಮಾಡಿಹರು. ಪ್ರಹ್ಲಾದ ವರದ ವಿಠಲಗೆ ಪ್ರಿಯ, ಪ್ರಹ್ಲಾದ ವರದ ವಿಠಲಗೆ ಪ್ರಿಯರು. ಆಹ್ಲಾದ ಕೊಡುತ್ತಲಿ ಮುಂದೆ ಸಾಗಿದರು. ಪ್ರಹ್ಲಾದ ವರದ ವಿಠಲಗೆ ಪ್ರಿಯರು ಆಹ್ಲಾದ ಕೊಡುತ್ತಲಿ ಮುಂದೆ ಸಾಗಿದರು, ಮುಂದೆ ಸಾಗಿದರು.
ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ, ಭಗವತರು ದಯ ಮಾಡಿಹರು. ಸತ್ಯವಂತರಿಗೆ ಸತ್ಯ ದರ್ಶನಕ್ಕಾಗಿ, ಸತ್ಯವಂತರಿಗೆ ಸತ್ಯ ದರ್ಶನಕ್ಕಾಗಿ ಸತ್ಯಾತ್ಮ ಶ್ರೀಗಳು ನಿಂದಿಹರು. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ, ಭಗವತರು ದಯ ಮಾಡಿಹರು, ಭಾಗವತರು ದಯ ಮಾಡಿಹರು, ಭಾಗವತರು ದಯ ಮಾಡಿಹರು. ಹರೇ ಶ್ರೀನಿವಾಸ.